ಏನನ ತಿನ್ಬೇಕಂದ್ರೆ ಕೇಳಮ್ಮ, ಮಾಡ್ಕೊಡ್ತಾಳೆ ನಿಮ್ಮ ಸಾವಿತ್ರಮ್ಮನ.
ಅಜ್ಜಿ, ನಂಗೆ ಇಲ್ಲಿ ಕೂತ್ಕೊಂಡು ಕೂತ್ಕೊಂಡು ಬೇಜಾರಾಗ್ಬಿಟ್ಟದ ಅಜ್ಜಿ. ನಾನು ಹೋಗಿ ಓಡಾಡ್ಕೊಂಡ್ ಬರ್ತೀನಿ ಅಜ್ಜಿ.
ಅಯ್ಯೋ, ಓಡಾಡ್ದವ್ರು ಉಂಟಾ? ಎಂತ ಮಾತು ಹೇಳ್ಬಿಟ್ಟೆ! ಓಡಾಡ್ಕೂಡ್ದಮ್ಮ, ಓಡಾಡ್ಕೂಡ್ದು ನೀನು ಎಲ್ಲೂ. ಆ ಶಂಕ್ರ,
ಏನ್ ಗುಂಡಮ್ಮಜ್ಜಿ?
ಬಾಪ ಇಲ್ಲೇ.
ಇದ್ಯಾಕ ಚೈತನ್ಯ ಅಕ್ಕ ಹಿಂಗ್ ಕೂತ್ಕೊಂಡ್ಬಿಟ್ಟವಳೆ?
ಅವಳಿಗೇನೋ ಮೈಗೆ ಹುಷಾರಿಲ್ಲಪ್ಪ, ಅದಕ್ಕೆ ಪಾಪ.
ಓ, ಹೌದಾ? ಸರಿ.
ನಿಮ್ಮ ತಾತನ ಬನ್ನ, ಶಿವಪ್ಪನ?
ಆ, ಇಲ್ಲ, ಬಂದಿದ್ದಂಗಿಲ್ಲ.
ಹೋಗ್ಯಾ ಪಂಡಿತ್ರ ಅಂಗಡಿಕ? ಹಾಂ, ಒಂದು 10 ರೂಪಾಯಿಗ ದ್ರಾಕ್ಷಿ, ಒಂದು 10 ರೂಪಾಯಿಗೆ ಗೋಡಂಬಿ ತಕೊಂಬೋಗು. ಅವಳ ಬಾಯಿಗೆ ಹಾಕೊಂಡಿರ್ಲಿ, ಅವಳ್ಕ ಬೇಜಾರು, ಕೂತು ಕೂತು ಏನು ತಿನ್ನಣ ಅಂತ ಅನಿಸ್ತಾ ಇರ್ತದೆ ಮನ್ಸ್ಕ.
ಏ, ಜ್ವರ ಬಂದದ, ಅದೆಲ್ಲ ತಿನ್ಕೊಂಡು ತಲ್ಲಿ ನೀನ.
ಇಲ್ಲ, ಜ್ವರ ಬಂದಾಗ ಅವೆಲ್ಲ ತಿನ್ಬೇಕು. ಹೋಗಪ್ಪ ನೀನು, ಹೇಳ್ದ ಮಾತು ಕೇಳಬೇಕು.
ಹ್ಞೂ, ಸರಿ, ಆಯ್ತು.
ಇರು ಇರು, ಹೋಗಿ ಇರು. ಸಾವಿತ್ರಿ, ಸಾವಿತ್ರಿ! ಏನತ್ತೆ? ಬಾಮ್ಮ ಇಲ್ಲೇ. ಇದು ಕರಿ ಎಳ್ಳದೇ ನಮ್ಮ ಮನೆಗ? ಇಲ್ಲತ್ತೆ, ಏನಕ್ಕೆ ಉಪಯೋಗಿಸ್ತೀರಿ ನಾವು ಕರಿ ಎಳ್ಳು? ಉಪಯೋಗಿಸಲ್ಲ. ಇವಾಗ ಬೇಕಾಗಿತ್ತಲ್ಲ ಅತ್ತೆ? ಹ್ಞೂ, ಬೇಕಾಗಿತ್ತಲ್ಲಮ್ಮ. ಬೆಲ್ಲ, ಕರಿ ಎಳ್ಳು ಎಲ್ಲನೂ ಪಂಡಿತರ ಅಂಗಡಿಗೆ ಸಿಕ್ಕಲ್ಲ. ಏನಕ್ಕೆ ಮಾಡ್ತಾರತ್ತೆ ಪಂಡಿತರು? ಒಳ್ಳೆ ಕೆಲಸ ಐತೆ. ಶಿವಪ್ಪನು ಬರಿಲ್ಲ.
ಅದ ಅಣ್ಣ ಬಂದ ಅಣ್ಣ.
ಓ, ಏನು ಮಾಡ್ತಾ ಇದ್ರಿ ಎಲ್ಲ ಇಲ್ಲಿ?
ಬಾಪ ಬಾ.
ಯಾಕತ್ಗೆ ಚೈತನ್ಯ ಚೆನ್ನಾಗಿಲ್ಲ?
ಚೆನ್ನಾಗಿ ಅವಳಪ್ಪ. ಹ್ಞೂ, 2-3 ವರ್ಷ ಹೋದ್ರೆ ಇನ್ನ ಮದುವೆ ಮಾಡಬೇಕು.
ಓ, ಹೌದೇನೋ? ಓ, ಸರಿ ಸರಿ.
ಮವ, ಅದೇ ಕರಿ ಎಳ್ಳು, ಆ ದ್ರಾಕ್ಷಿ, ಗೋಡಂಬಿ, ಆ ಖರ್ಜೂರ, ಅಷ್ಟು ಕಲ್ ಸಕ್ಕರೆ, ಇನ್ನೂ ಏನೇನೋ ಬೇಕಾಗಿತ್ತು ಮವ. ಇವೆಲ್ಲ ಪಂಡಿತರ ಅಂಗಡಿಗೆ ಸಿಕ್ಕಲ್ಲಲ್ಲ.
ಇವಾಗೇ ತರಿಸ್ಕೊಡ್ತೀನಮ್ಮ, ಇವಾಗೇ ತರಿಸ್ಕೊಡ್ತೀನಿ. ರುದ್ರನೋ ಇಲ್ಲ ಚಿಕ್ಕೋನೋ ಯಾರನ್ನ ಕಳಿಸಿ ತರಿಸ್ಕೊಡ್ತೀನಿ. ಇನ್ನೂ ಏನೇನು ಬೇಕಂದರೆ ಚೀಟಿನಾಗ ಬರ್ಕೊಟ್ಬಿಟ್ರೆ ತಗೊಂಬರ್ತಾರೆ. ಏನಕ್ಕೂ ಕೊರತೆ ಆಗ್ಕೂಡ್ದು, ಮಗುನ ಚೆನ್ನಾಗಿ ನೋಡ್ಕೊಬೇಕು.
ಅದಕ್ಕೆ ಅಪ್ಪ ನಾನು ಇಲ್ಲೇ ಕುತ್ಕೊಂಡ್ಬಿಟ್ಟಿದ್ದೀನಿ.
ಏನು ತಿನ್ಬೇಕಂತಳ ಅದನ್ನೆಲ್ಲ ಮಾಡಿಕಮ್ಮ ನೀನು.
ಅದೇ ಖಾರ ಇನ್ನೊಂದು 5-6 ದಿವಸ ಬೇಡ ಅಂತಪ್ಪ.
ಬೇಡ ಸೀನೆ, ಇವಾಗ ಅನ್ನ ತುಪ್ಪ ಕೊಟ್ರಲ್ಲ?
ಕೊಟ್ರಣ ತಿನ್ನಕ್ಕಾಗಲ್ಲ ನಂಗೆ, ವಾಂತಿ ಬತ್ತಾಯ್ತು ಹಂಗೆ.
ಹಂಗೆಲ್ಲ ಅನ್ಕೂಡ್ತಮ್ಮ, ತಿನ್ನಬೇಕು ಈ ಟೈಮಾಗ ನೀನು ಅನ್ನ ತುಪ್ಪ. ಹಾಂ, ಚೆನ್ನಾಗಿ ತಿನ್ಬೇಕು ನೀನು ಈ ಟೈಮಾಗ. ಏನು ಬೇಕೋ ಎಲ್ಲ ಮಾಡಿಸ್ಕೊಂಡು ತಿನ್ನುವ. ಅಕ್ಕಿ ಒಂದು ಮೂಟೆ ಮಿಷಿನ್ ಹಾಕ್ಸ್ಕೊಂಬ ಅಂತೇಳು. ಆ ಮಗು ಏನು ಕೇಳ್ತಾಳೋ, ಚಕ್ಲಿ, ನಿಪ್ಪಟ್ಟು, ಖರ್ಜೂರ್ಕಾಯಿ, ಅದೇನು ಕೇಳ್ತಾಳ ಅದೆಲ್ಲ ಮಾಡ್ಕೊಟ್ಬಿಡಮ್ಮ. ಅದೇನೇನು ಬೇಕೋ ಬರ್ಕೊಡ್ಬಮ್ಮ, ಅದು ಎಲ್ಲ ತರಿಸ್ಕೊಟ್ಬಿಡ್ತೀನಿ.
ಹೆಂಗ್ ನಡೀತದಪ್ಪ ಫ್ಯಾಕ್ಟ್ರಿ? ಯಾರೋ ಕೆಲಸದವ್ರು ಬಂದಿಲ್ಲ ಅಂತ ಇದ್ದೆ.
ಇಲ್ಲ ಅದಕ್ಕೆ ಅದೇ ಅವ್ರ ಚೆನ್ನಾಗಿಲ್ಲಂತೆ, ಬಂದವ್ರು ಇವತ್ತು ಎಲ್ಲ ಓಡಾಡ್ಕೊಂಡ್ ಬನ್ನಿ.
ಹೆಂಗೋ ಪಾಪ ಈ ವ್ಯವಸಾಯ ಬರ್ದಿದ್ದವ್ರ್ಕ ಹೆಂಗೋ ನೀನು ಗಾರ್ಮೆಂಟು ಫ್ಯಾಕ್ಟ್ರಿ ಮಾಡಿ ಒಳ್ಳೆ ಕೆಲಸ ಮಾಡ್ದಪ್ಪ.
ದೇವ್ರಂಗೆ ನೋಡು, ಎಲ್ಲಾರ್ಗೂ ಕೆಲಸನೂ ಸಿಕ್ತಂಗಾಯ್ತು.
ನನಗೂ ಜಾಸ್ತಿ ದಿನದಿಂದ ಆಸೆ ಇತ್ತು ಅದಕ್ಕೆ ಈ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಮಾಡಬೇಕು ಅಂತ. ಯಾಕಂದರೆ ಸುತ್ತಮುತ್ತ ನೀವು ಹೇಳ್ದಂಗೆ ಓದಿರೋರು, ಅಯ್ಯೋ ಅವ್ರಿಗೆ ವ್ಯವಸಾಯ ಮಾಡೋಕ್ಕೆ ಇಷ್ಟ ಇರಲ್ಲ, ಪಾಪ ಕಷ್ಟಪಡ್ತಾ ಇರ್ತಾರೆ. ಇವಾಗ ನೋಡಿ ಆರಾಮಾಗಿ ಬಂದು ಕೆಲಸ ಮಾಡ್ತಾವ್ರೆ ಸುತ್ತಮುತ್ತ ಹಳ್ಳಿಗಳವರೆಲ್ಲನೂ.
ಹ್ಞೂ, ಏನೋ ಒಂದು ಮಾಡಪ್ಪ, ದೇವ್ರು ಒಳ್ಳೇದು ಮಾಡಲಿ.
ನಮ್ಮ ಮಗುಕ ಗ್ರ್ಯಾಂಡಾಗಿ ಏನು ಬೇಕೋ ಅದೆಲ್ಲ ಮಾಡಬೇಕಮ್ಮ. ಹ್ಞೂ, ಹೊಸ್ಕಿಗ್ಲೆಲ್ಲ.
ಹ್ಞೂ, ನಂಗೇನು ಬೇಡ ಅಣ್ಣ, ನಾನು ಓಡಾಡ್ಬೇಕು ಇವಾಗ. ನಂಗೆ ಇಲ್ಲಿ ಕುತ್ಕೊಂಡಿರೋಕೆ ಆಗ್ತಾ ಇಲ್ಲ ಅಣ್ಣ.
ಹಂಗೆಲ್ಲ ಅನ್ಕೂಡ್ದಮ್ಮ, ಹಸಿಮೈ ಎಲ್ಲೂ ಹೋಗ್ಬಾರ್ದು ನೀನು, ಇಲ್ಲೇ ಕುತ್ಕೊಬೇಕು. ಹ್ಞೂ ನೋಡಿ, ಅಜ್ಜಿ ಇರ್ತಾಳೆ, ಮಾತುಗಳು ಹೇಳೋ ಸ್ನೇಹ ಇರ್ತಾಳೆ, ಆದಿಶಂಕರ್ ಇರ್ತಾನೆ.
ಅಣ್ಣ, ಕಾಸು ಕೊಡೋಣ ನೀನು? ಕಾಸು ಕೊಡು, ನಾನು ಹೋಗಿ ದ್ರಾಕ್ಷಿ ಗೋಡಂಬಿ ತಗೊಂಬರ್ಬೇಕು.
ಕೊಡ್ತೀನಿ ಬಾರಯ್ಯ ನೀನು. ಏನು? ಹಾಂ,
ನಮ್ಮಣ್ಣ ಬಂಗಾರ ಬಂಗಾರ.
ಓಹೋ, ಸಾತ್ವಿಲ್ಲಪ್ಪ ಈ ವಯಸ್ಸಾದ ಪ್ರಾಣದ ಮೇಲೆ ನಿಂಗೆ ಆಸೆ.
ಆ ಯಾರ್ಕ ವಯಸ್ಸಾಗಿರೋದು? ನಮ್ಮ ಅಣ್ಣ ಇನ್ನ ವಯಸ್ಸು ವಯಸ್ಸು ಹುಡುಗನ. ಇನ್ನೊಂದು ಮದುವೆ ಮಾಡ್ತೀನಿ ನಾನು.
ಹಂಗೆ ಮಾಡ, ನಿಮ್ಮ ಅಂಬುಜಿನ ಓಡಿಸ್ಬಿಟ್ಟು ನಿಮ್ಮ ಅಣ್ಣ ಕೈ ನನ್ನ ಮದುವೆ ಮಾಡ ಹೇಳ್ತೀನಿ. ಅವಳದು ಬರೇ ದರ್ಬಾರ್ ಆಗ್ಬಿಟ್ಟದೆ.
ಹೋಗೋಣ ನಡೆಯೋಣ, ಹೋಗೋಣವ.
ಇಲ್ಲ ನಡಿಯ, ನಾವಿಬ್ಬರು ಹೋಗಿ ಪೇಟಕ್ಕೆ ಏನು ಬೇಕೋ ಅದೆಲ್ಲ ತಂದ್ಕೊಟ್ಬಿಡೋಣ.
ಅದೇ ಸರಿ, ನಡೆಯೋಣ, ಹೋಗೋಣ.
ಬಾಮ್ಮ, ಏನೇನು ಬೇಕೋ ಅದೆಲ್ಲ ಬರ್ಕೊಡ್ ಬಾಮ್ಮ.
ಹೋಗಮ್ಮ, ಬರ್ಕೊಡೋಗು. ಅಯ್ಯೋ ಹುಚ್ಚುಡ್ಗಿ, ಯಾಕೆ ಅಳ್ತಾ ಇರೋದು?
ಯಾಕಮ್ಮ? ಹಾಂ,
ಅಣ್ಣ, ನಮ್ಮಮ್ಮನ್ ಬೈತಾಳೆ ನನ್ನನ್ನ. ನೋಡಕ್ಕೆ ಬಂದಿಲ್ಲ ಅಣ್ಣ ನನ್ನನ್ನ.
ಅಷ್ಟೇನಾ? ಅಯ್ಯೋ ಹುಚ್ಚುಡ್ಗಿ, ಆವತ್ತು ನಿಂಕ ನಿಮ್ಮಮ್ಮನೇ ಸಾಕಿದ್ಲ ನಿಮ್ಮನ್ನ? ನಿನ್ನನ್ನು ಸ್ನೇಹನಾ? ಹೇಳು, ನಿಮ್ಮ ಅಮ್ಮನೇ ಸಾಕಿದ್ಲಾ?
ಸಾಕಿಲ್ಲ, ಸಾವಿತ್ರಮ್ಮನೆ ನಮ್ಮನ್ ಸಾಕಿದ್ದ. ಅದು ಏನೋ ಬೈತಾಳೆ ನನ್ನನ್ನ.
ನಿಮ್ಮ ಅಮ್ಮನ ಬೈಯೋದು ನಿಂಗೆ ಹೊಸ್ತು ಅನಿಸ್ತೈತೇನಾ? ಹಾಂ, ಕಾಲದಿಂದ ಹೆಂಗವಳೆ ಇವಾಗೂ ಹಂಗವಳೆ. ಹುಟ್ಟುಗುಣ ಸುಟ್ಟರು ಹೋಗಲ್ಲಂತೆ. ಅವ್ರ ಬುದ್ಧಿ ಅವ್ರು ಬಿಡಲ್ಲ. ಅವ್ರ ಬುದ್ಧಿ ಹೆಂಗಿರ್ತಾರೋ ಅವ್ರು ಅದೇ ಜಾಗದಾಗೆ ಇರ್ತಾರೆ. ಅರ್ಥ ಮಾಡ್ಕೊಬೇಕು ನೀನು. ಇಷ್ಟ ಇದ್ದರೆ ಮಾತಾಡ್ಸ್ಲೆ, ಇಲ್ಲ ಅಂದರೆ ಬಿಡು. ಸಾವಿತ್ರಮ್ಮನ ಅವಳೆಲ್ಲ ನೋಡ, ಅಜ್ಜಿ ಅವಳೆಲ್ಲ, ನಿಮ್ಮ ಅಂಬು ಚಚ್ಚಿನೂ ಅವಳೆಲ್ಲ ನೋಡ್ಕೊಂತಾರೆ. ಬಿಟ್ಟಾಕ ಯಮ್ಮನ ಕತೆನಾ? ಅಳ್ಬಾರ್ದಮ್ಮ. ಅಯ್ಯೋ ಏನು ಮಕ್ಕಳು ಈ ಮಕ್ಕಳು. ಓಹೋ, ಇಷ್ಟಿಷ್ಟು ದೊಡ್ಡ ದೊಡ್ಡ ಮಕ್ಕಳು ಆದರೂ ಅಳ್ತವೆ.
ಅಣ್ಣ, ನಾನು ಆಟ ಆಡೋಕೆಲ್ಲ ಹೋಗ್ಬೇಕಣ್ಣ.
ಹೋಗಿ ಅಂತೆ, ಹೋಗಿ ಅಂತೆ. ಅದೆಷ್ಟು ದಿವಸನೋ ನಿಮ್ಮ ಅಜ್ಜಿನ ಕೇಳ್ಕೊ, ಆಮೇಲೆ ಹೋಗಿ ಅಂತೆ.
ಅಜ್ಜಿ, ನಾನು ಹೋಗ್ಬೇಕಜ್ಜಿ, ನಾನು ಇರಲ್ಲ ಅಜ್ಜಿ ಇಲ್ಲೇ.
ಇರ್ಬೇಕಮ್ಮ, ಹಂಗೆಲ್ಲ ಅನ್ಕೂಡ್ದು. ಇವು ಅಂದೋರು ಉಂಟಾ? ರುಗ್ಗಚ್ಕೊಮ್ಮ, ರುಗ್ಗಚ್ಕೊಬೇಕು, ಬೆಸ್ಟಿಗಿರ್ಬೇಕು ಇವಾಗ ನೀನು. ಇವಾಗ ನೀನು ಎಷ್ಟು ಬಂದೋಬಸ್ತಾಗಿರ್ತೀಯ, ಮುಂದೆ ನಿಂಗೆ ಹಂಗೆ ಜೀವನ ಚೆನ್ನಾಗಿರ್ತೈತೆ. ಹಂಗಿರ್ಬೇಕು. ಕಣ್ಣಾಗ ನೀರು ಹಾಕೋದೆಲ್ಲ ಮಾಡಬಾರ್ದು, ತಲೆ ನೋಯ್ತೈತೆ. ಸುಮ್ಮನೆ ಇರುವ.
ನಮ್ಮಮ್ಮ ನಾನು ಮಾತಾಡ್ಸಕ್ಕೆ ಬಂದಿಲ್ಲ ಅಜ್ಜಿ.
ಅಯ್ಯ, ಅವಳು ಮಾತಾಡ್ಸಿದ್ರೆ ಕತ್ತೆ ಬಾಲ ಕುದ್ರೆ ಜುಟ್ಟು. ಹ್ಞೂ, ಅವಳಿಂದ ನಾವೇನು ಬದುಕ್ತಾ ಇಲ್ಲ ಹೇಳು. ಓ, ಇವಾಗ ನಿಮ್ಮ ತಾತನೂ ಇಲ್ಲ, ಸಾವಿತ್ರಿ ಇಲ್ಲ, ಹಾಂ, ಅವಳಿಂದ ನೀನೇನು ಬದುಕ್ತಾ ಇದೀಯಾ? ನಿಲ್ಸು ಕಣ್ಣೀರ.
ನಮ್ಮಮ್ಮನ ಬೈತಾವಳ ಅಜ್ಜಿ.
ಹ್ಞೂ, ಬೈತಾಳ ಅವಳು, ಅವಳು ತಳಕಾಯಿ. ಈ ಮಲ್ಕ ಮಲ್ಕಮ್ಮ, ಮಲ್ಕ ನೀನು.
ಕಲ್ಸಕ್ರೆ ರಸ್ ಕೊಡಜ್ಜಿ.
ಸಾವಿತ್ರಿ, ಕಲ್ಸಕ್ರೆ ಅದೇನಮ್ಮ? ಇಲ್ಲ ಅತ್ತೆ, ಏನಕ್ಕೆ ತಂದಿಕ್ಕಣತ್ತೆ ಕಲ್ಸಕ್ರೆ? ಏನಕ್ಕೆ ತಂದಿಕ್ತಾರಮ್ಮ ಕಲ್ಸಕ್ರೆ? ಹಾಂ, ಇಲ್ಲ ಬಿರಿನ ಹೋಗಿ ನಿಮ್ಮ ತಾತನ ತಕೊಂಬತ್ತಾನೆ, ಅವಾಗ ಒಂಚೂರು ಬಾಯಿಗೆ ಹಾಕೊಂಡಿರಿ ಬಿಡು.
ಅದು ಎಂತ ಗಿಫ್ಟ್ ಕೊಟ್ಟವಳೆ ಕೀರ್ತಿ. ಹಾ, ರಾಮು ಅಣ್ಣಂಗೆ. ಆದಿಶಂಕರು, ಆದಿಶಂಕರು, ಆದಿಶಂಕರು. ಏ, ಅದು ಏನೋ ಇದು? ಯಾರೇ ಕೊಟ್ಟಿದ್ ನಿಂಕ? ಲೇ, ನಂಕ ಅಲ್ಲ ಲೇ, ರಾಮು ಅಣ್ಣಗ ಕೀರ್ತಿ ಕೊಟ್ಟಿರೋದಿದು. ಹ್ಮ್, ನೋಡು, ಆ ಹುಡುಗಿ ಅಯ್ಯಪ್ಪನ, ಅಯ್ಯಪ್ಪನ ಆ ಹುಡುಗಿ ಮುತ್ತಿಕಂತ ಇರೋದು. ಯಾತು ಗಲೀಜ ಲೇ, ಬೊಮ್ಮಿಗ್ಲವ. ಹ್ಮ್, ಲೇ ತೇಗಿ, ಚೆನ್ನಾಗಿತ್ ಲೇ, ನಂಗೆ ಬೇಕು? ಹ್ಞೂ, ಬೇಡ ಕೊಡಲೇ, ಇಲ್ಲಿ ಇಕ್ತೀನಿ ನಾನು. ಹ್ಞೂ, ಅಲ್ಲೆಲ್ಲ ಬೊಮ್ಮಿಗ್ಲಿ ನೋಡ, ಅಲ್ಲಿ ಇಕ್ತೀನಿ ಕೊಡು. ಆಮೇಲೆ ಬೇಕಾದ್ರೆ ಎತ್ಕಣಿಯ. ಹ್ಞೂ ಸರಿ, ಅಲ್ಲಿ ಇಕ್ಕಿರು. ನಾನು ಅಣ್ಣ ಪೇಟೆಗೆ ಹೋಗಿ ಬರ್ತೀನಿ, ನಾನು ಶರ್ಟ್ ಹಾಕೊಬೇಕು. ಹ್ಞೂ ಸರಿ, ಹೋಗು ಹೋಗು, ಹಂಗೆ ಇಕ್ಕಿರೇ. ಹ್ಞೂ ಆಯ್ತು, ಹೋಗ. ಕೀರ್ತಿ ಎಷ್ಟು ಚೆನ್ನಾಗಿರೋ ಗಿಫ್ಟ್ ಕೊಟ್ಟವಳೆ ರಾಮು ಅಣ್ಣಂತ. ಹಾ.
ಲೇ, ಏನೇ ಮಾಡ್ತಾ ಇದೀಯ ರೂಮಾಗ? ಲೇ, ಏನೇ ಇವು ಬೊಮ್ಮಿಗಳು?
ಅಮ್ಮ, ರಾಮು ಅಣ್ಣಗೆ ಅದೇ ಕೀರ್ತಿ ನನ್ನ ಫ್ರೆಂಡು, ಅವಳು ಕೊಟ್ಟಿರೋದು. ಹ್ಞೂ.
ಅದೇನು ಇವೆಲ್ಲ ಕೊಟ್ಟಿರೋದು?
ಸುಮ್ಮನೆ. ಹ್ಞೂ, ಕೊಟ್ಟಿರೋದು.
ಸುಮ್ಮನೆ ಅದೇನು ಕೊಟ್ಟಿರೋದು? ಅವನು ಕೊಟ್ಟಿರೋ ನೀನು ಯಾಕೆ ಇಸ್ಕೊಂಬಂದಿದ್ಯಾ?
ರಾಮಣ್ಣ ಇಸ್ಕೊಂಡಿಲ್ಲ, ಅದಕ್ಕೆ ನಾನು ಇಸ್ಕೊಂಡ್ ಬಂದಿದ್ದೀನಿ.
ಓ, ಅವನು ಕೊಡೋವಾಗ ನೀನಿದ್ದೇನೋ ಅಲ್ಲಿ?
ಹ್ಞೂ, ನಾನು ಇದ್ದೆ.
ಅದಕ್ಕೆ ಅವನು ಇಸ್ಕೊಂಡಿಲ್ಲ ನೀನು ಇದ್ದಿದ್ದಕ್ಕ? ಹಾಂ, ಈ ಕೆಲಸಗಳು ಬೇರೆ ಮಾಡ್ತಾವನೇನೋ? ಓದ್ತಾ ಇರೋದು 8ನೇ ಕ್ಲಾಸು, ಈ ಕೆಲಸಗಳು ಬೇರೆ ಮಾಡ್ತಾನ ಅವನು?
ನೀನು ಬಾಯಿ ಮುಚ್ಕೊಂಡಿರ್ಬೇಕು, ರಾಮಣ್ಣ ಹೇಳಿರೋದು ಬೇಡ ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಇಸ್ಕೊಂಡೆ ಕೊಡು ನಂಕ ಅಂತ ಕೀರ್ತಿ ಹತ್ರ.
ಸರಿ, ಎತ್ಕೊಂಡೋಗು. ಎತ್ತಿವೆಲ್ಲ ನೀನು, ಎತ್ತ ಇವೆಲ್ಲ.
ನಿಂಕೇನ್ ಬಾಟ?
ಎಲ್ಲ ಹೊಡೆದಾಕ್ತೀನಿ ನೋಡ್ಕ. ಎತ್ತೆ ಎತ್ತು. ಈ ವಯಸ್ಸಿನಾಗ ಇವೆಲ್ಲ ಬೇಕಾ ನಿಮ್ಕ? ಬೇಕೇನೆ ನಿಮ್ಕ?
ಮಾ, ಇದು ಗೊಂಬೆನಮ್ಮ?
ಎತ್ಕೊಂಡು ಹೋಗು.
ಸಾಯ್ತಾ ಇರ್ತಾಳೆ. ಹಲೋ, ಯಾರು?
ಲೇ ಜೀವನ, ನಿಮ್ಮ ಅಜ್ಜಿ ಇಲ್ಲೇನಾ?
ಓ ಅತ್ತೆ, ಏನತ್ತೆ, ಚೆನ್ನಾಗಿದೆಯೇನತ್ತೆ?
ಹ್ಞೂ, ಚೆನ್ನಾಗಿದ್ದೀನಾ. ಎಲ್ಲಿ ನಿಮ್ಮ ಅಜ್ಜಿ?
ಅಜ್ಜಿನ ಆಚೆ ಅವಳೆ. ಯಾಕತ್ತೆ ನೀನ್ ಬಂದೇ ಇಲ್ಲ? ಊಟ ಆಯ್ತಾ ಅತ್ತೆ?
ಇನ್ನ ಇಲ್ಲ, ಊಟ ಮಾಡಬೇಕು. ನಿಮ್ಮ ಅಮ್ಮನೇ ಎತ್ತದ್ಲು.
ನಮ್ಮಮ್ಮನ ಅವಳೆ. ಅಜ್ಜಿ, ಅತ್ತೆ ಫೋನ್ ಮಾಡವಳೆ.
ಎತ್ಕೊಂಬಪ್ಪ ಜೀವ.
ಅತ್ತೆ, ಇನ್ನೇನತ್ತೆ? ಎಲ್ಲಾರು ಚೆನ್ನಾಗವ್ರ? ಸ್ನೇಹ, ಚೈತನ್ಯ ಅಕ್ಕನ ಎಲ್ಲಾನು?
ನಿನ್ ಪುರಾಣ ಇರ್ಲಿ, ಅಜ್ಜಿ ಕೈಲಿ ಫೋನ್ ಕೊಡ. ಇವನು ಎಲ್ಲ ಕೇಳೋದೆ, ತಿಂದ್ರ ಕುಡಿದ್ರ ಕುಂತ್ರ ನಿಂತ್ರ ಅಂತ. ಓಹೋ, ಅಯ್ಯೋ, ಏನೇ ಬಂದಿರೋದು ನಿಂಕ ಬರಬಾರ್ದು ಲೇ. ಅಷ್ಟು ಮಾತ್ರ ಕೇಳ್ತದಲ್ಲ ಮಗುವ, ಅದಕ್ಕೂ ಒಪ್ಕೊಬೇಕಲ್ಲೇ. ಹಾ, ನಿನ್ನ ಬುದ್ಧಿನ ನಮ್ಮಮ್ಮ ತಾಯಿಯೇ. ಹೇಳು, ಏನು ಫೋನ್ ಮಾಡಿದ್ವು? ಏನು ಹಂಗಾದ್ರೆ ನಾನು ನಿಂಗೆ ಫೋನ್ ಮಾಡ್ಕೊಡ್ತೇನಾ? ನಿಂಗೆ ಫೋನ್ ಮಾಡಬೇಡ ಅಂತ ಹೇಳಿದ್ನೇನೆ. ಅದು ಎಳೆಯಕಂದ್ರು ಏನತ್ತೆ ಚೆನ್ನಾಗಿದೆಯತ್ತೆ ಅಂತ ಕೇಳಿದ್ದ ತಪ್ಪ? ಹಾಂ, ಮೊಮ್ಮಗಳು ಕೂತ್ಕೊಂಡವಳೆ. ಹೌದೇನು? ಯಾವಾಗ? ಈ ಸ್ಕೂಲಿಂದ ಬಂದ್ಲು ಆವಾಗ. ಹ್ಞೂ, ಹೋಗ್ಲಿ ಬಿಡು, ಚೆನ್ನಾಗಿ ನೋಡ್ಕೊಳ್ಳಿ. ಎಲ್ಲ ಏನು ಬೇಕೋ ಅದೆಲ್ಲ ತರ್ಸ್ಕೊಡೆ. ಎಲ್ಲ ಮಗು ಕೊಡು ಫೋನ. ಅವಳು ರೂಮಾಗವಳೆ. ಹ್ಞೂ, ಅವಳು ಸ್ನೇಹ ಮಲ್ಕಂತ ಇದ್ರ ಆ ರೂಮಾಗವಳೆ. ನಾನೇನೋ ಹೋಗಿಲ್ಲಮ್ಮ ಮಾತಾಡ್ಸಕ್ಕ. ಯಾಕೆ ಯಾಕೆ ಏನಾಯ್ತು? ಏನು ಇಷ್ಟು ಅರ್ಜೆಂಟೆ? ಇನ್ನು ಏಳನೇ ಕ್ಲಾಸು. ಇದೊಳ್ಳೆ ಚೆನ್ನಾಗದಪ್ಪ. ನೀನು ಹೇಳಕತ್ತೆ ಒಟ್ಟಾಗ ಇರೋದು ಯಾರು ನೋಡವ್ರೆ? ಹಾಂ, ಯಾರೋ ನೋಡವ್ರೆ ಒಟ್ಟಾಗಿರೋದು? ಹೋಗಿ ಮಗುನ ಮಾತಾಡ್ಸೋಗಲೇ ಮಾನ್ಗೆಟ್ಟೊಳೆ. ನಾನು ಬೆಳೆ ನಾಳೆ ಬರ್ತೀನಿ. ಅಯ್ಯೋ, ನಿಮ್ಮ ಮೊಮ್ಮಗಳು ಬಂದು ಮಾತಾಡ್ಸ್ಕೊಂಡು ಹೋಗಮ್ಮ, ನಾನು ಬೇಡ ಅಂದಿಲ್ಲ. ನಿಮ್ಮ ಅಕ್ಕ ಎತ್ತಿರೋದೊಂದೇ ಅಷ್ಟೇ, ಪಕ್ಕಕ್ಕೆ ಎತ್ತಿ ಬಿಸಾಕ್ದೆ. ಆ ಮಹಾತಾಯಿ ನಮ್ಮ ಅಮ್ಮನ ಸಾವಿತ್ರಿ ಸಾಕಿ ದೊಡ್ಡದು ಮಾಡಿದ್ಲು. ಇವಾಗೂ ಅವಳಿಗೆ ತಪ್ಪಿಲ್ಲ ಗೋಳು. ಹ್ಞೂ, ನಿನ್ನ ಮಕ್ಕಳು ಚಾಕ್ರಿ ಮಾಡೋ ಗೋಳು. ಹಾಯ್, ಅದೇನು ಪಾಪ ಮಾಡಿದ್ವೋ ಆ ಮಕ್ಕಳು ನಿನ್ನಂಥ ತಾಯಿನ ಪಡಿಯಕ್ಕ. ಕರ್ಮ ಬಿಡೆ ಯಾವ್ದೋ. ನಿಮ್ಮ ಮಾವನಾಗಷ್ಟರಲ್ಲೇ ಬಾಯಿ ಮುಚ್ಕೊಂಡವನೆ. ಇನ್ಯಾರ ನನ್ನಂಥವಳಾಗಿದ್ರೆ ಪರ್ಕೆಗ ಒಡೆದು ಒಡೆದು ಒಡೆದೇ ಮಾಚ್ಕಾಕ್ಬಿಡ್ತಾ ಇದ್ನಿ ಊರಿಂದ ನಿನ್ನನ್ನು. ಆಯ್ತಾ ನಿಂದು ಪುರಾಣ? ಇದು ಹೇಳ್ಬೇಕಂತಿದ್ನಿ, ಹೇಳಿದ್ದೀನಿ. ಫೋನ್ ಇಕ್ತಾ ಇದ್ದೀನಿ, ಇಕ್ಕು. ನಮ್ಮ ಅಮ್ಮನ ನನ್ನೇನು ಎತ್ತವಳ ಕಕ್ಕವಳ.
ಮುಂದುವರಿಯುವುದು.